ನಮ್ಮ ನಿಟ್ಟೆ ಮದನಾಡು ಒಂಜಿ ಜವಳಿ ಪಾರ್ಕ್ ಆಪುನು ಪನ್ಪಿನ ಒಂಜಿ ಉದ್ದೇಶ ಒಂದು ಬಾರಿ ವರ್ಷದಿಂಚ ಮಾತ ಜನಕುಲು ಒಂಜಿ ಬಾರಿ ಆಶೆ ಮಾತ ಇತ್ತು. ಐತ ಬಗ್ಗೆ ಐತ ನಿಜವಾಯಿನ ಒಂಜಿ ಚಿತ್ರಣ ಇನಿ ದಾದ ಆವೊಂದುಂಡು ಪನ್ಪಿನೇನು ಮಾಧ್ಯಮದ ಮೂಲಕ ಜನಕುಲೆಗ್ ತೆರಿಪಾದ್ ಐಟ್ ಇನಿ ದಾದ ನಡತೊಂದುಂಡು, ಈ ನಿಟ್ಟೆ ಗ್ರಾಮಗ್ ದಾದ ಅನ್ಯಾಯ ಆವೊಂದುಂಡು ಪನ್ಪಿನ ವಿಚಾರನು ಪನೊಡು ಪಂಡುದು ಇನಿ ಮೂಲು ನಮ್ಮ ನಿಟ್ಟೆ ಗುತ್ತದ ಇಲ್ಲಡ್ ಈ ಒಂಜಿ ಮಾಧ್ಯಮದ ಒಂಜಿ ಮಿತ್ರರೆಲ್ಲೆತ್ತದು ವಿಷಯನು ತೆರಿಪಾವೊಂದುಲ್ಲ. ಯಾನ್ ಈ ಊರ್ದ ಒಂಜಿ ಹಿರಿಯ ನಾಗರಿಕೆ, ಎಂಕ್ ಸಾಧಾರಣ 77 ವರ್ಷ ಪ್ರಾಯ. ಒಂಜಿ ರೀತಿಡ್ ತೂಂಡ ಇತ್ತೆ ಎಂಕ್ ಒಂದು ಬೋಡ ಪನ್ಪಿನ ಪ್ರಶ್ನೆ, ಇಂತ ಒಂದು ಎಲ್ಯ ವಿಚಾರ ವಿಚಾರ ಬಾರಿ ಮಲ್ಲ. ಇನಿ ಎಂಕ್ ಬೋಡ ಈ ವಿಚಾರ ಅಂದ್ ಎಂಕ್ ನಿಜವಾದ ದಾಲ ಅಗತ್ಯ ಇಜ್ಜಿ, ವಾ ರೀತಿ ಇಲ್ಲ ರಾಜಕೀಯವಾದತ್ತು ಒವ್ವೇ ರೀತಿ ಇಲ್ಲ. ಎಂಕ್ ಮಾತೆರ್ಲ ಫ್ರೆಂಡ್ಸ್ ಎನ್ನ ಕೆಲಸ ಮೂಲಕ ಎಂಕ್ ಮಸ್ತ್ ಹೋಯ್ತ್ಲ ಅಂದು ಲಜ್ಜೆ ಮಾತೆರ್ ಗೊತ್ತಿತ್ತು ಅಂಚಿನ ವಿಚಾರ. ಆಂಡ ಒಂಜಿ ಊರುಡು ಒಂಜಿ ಅನ್ಯಾಯ ಆನಗ ಎನ್ನಂಚಿನ ಎಂಕಲ್ನಂಚಿನ ಒಂಜಿ ಹಿರಿಯರು ಒಂಜಿ ಮನಿಪಂದೆ ಕುಲ್ಲರ ತಪ್ಪು ಪನ್ಪಿನ ಎನ್ನ ಒಂಜಿ ಅಭಿಪ್ರಾಯ. ಅದಾಗ ನಮ್ಮ ಜತ್ತದು ಊರ್ದಕ್ಲೆಗ್ ಆಪಿನ ಅನ್ಯಾಯ ಅತ್ತ ನಮ್ಮ ಕೆರೆಗ್ ನಾನು ದಾದಾಲ ನಮ್ಮ ಒಂಜಿ ಪ್ರಯೋಜನ ಆಪಿನ ಒಂಜಿ ಕಾರ್ಯಕ್ರಮ ಮಲ್ಪೊಡು ಪನ್ಪಿನ ಉದ್ದೇಶ ದೀದ್ ಈ ಒಂಜಿ ವಿಚಾರಗು ಯಾನ್ ಆ್ಯಕ್ಚುಲಿ ವೈಯಕ್ತಿಕವಾದ್ ನೆತ್ತ ಮಿತ್ತ ಒಂಚೂರು ಕೈ ಪಾಡೊಡು ಪನ್ಪಿನ ಒಂಜಿ ವಿಚಾರ ಬತ್ತುಂಡು. ಇನಿ ಒಂಜಿ ಸುರುಟು ಯಾನ್ ಪನ್ಪೆ ನೆಟ್ಟಿತ್ತ ಈ ದಾನೆ ಆತನ ಪನ್ನಗ ಈ ನಿಟ್ಟೆ ಗ್ರಾಮದಾಗ್ಲೇನು ಒಡೆಮುಟ್ಟ ಆತನ ಪನ್ನ ಒಂಜಿ ಮೂರ್ಖೆರ್ ಪನ್ಪಿನ ಒಂಜಿ ಸ್ಥಾನ ಉಂಡು ದೀದ್ ಮೂರ್ಖೆರ್ ಲೆಕ್ಕ ಒಂಜಿ ಒಂಜಿ ಟ್ರೀಟ್ ಮಲ್ಪುನ ಒಂಜಿ ಪರಿಸ್ಥಿತಿ ಬೈದ್ಂಡ್. ಪಂಡ ಮೊಕುಲು ಎಂಚಿನ ಮಲ್ತ ಈ ಮೂಲು ದಾದ ಮಲ್ತಲ ನಡಪುಂಡು, ಮೊಕುಲು ಎಂಚಿನ ಪಂಡ್ಲ ಮಲ್ತಲ ಅರ್ಥ ಆಪುಜಿ. ಐತ ಲಾಭನ ಎಂಕುಲು ಏಪಲ ಮಲ್ಪೊಲಿ ಪನ್ಪಿನ ಒಂಜಿ ರಾಜಕೀಯ ವ್ಯವಸ್ಥೆ ಮೂಲು ನಡತೊಂದುಂಡು. ಈ ವಿಚಾರಡ್ ನಿಕ್ಲೆಗ್ ಗೊತ್ತಾಪುಂಡು, ಎಂಕ್ಲೆಗ್ ಗೊತ್ತಾಪುಂಡು. ಅಂಚಾದ್ ಒಂಜಿ ಒಂಜಿ ರೀತಿಡ್ ಬೇಜಾರುಡು ಬೊಕ್ಕೊಂಜಿ ರೀತಿದ ಕೋಪ. ದಾಯೆ ಪನ್ನಗ ಇಂಗ್ಲೀಷ್ ಒಂಜಿ ಗಾದೆ ಉಂಡು, ಐತ ಅರ್ಥದ ಪನ್ನಗ ನಮ್ಮ ಮಸ್ತ್ ಜನಕ್ಲೆನ್ ಒಂತೆ ಪೊರ್ತು ಮೂರ್ಖೆರಾದ್ ತೂವೊಲಿಗೆ, ಒಂತೆ ಜನಕ್ಲೆನ್ ಮಸ್ತ್ ಪೊರ್ತು ಮೂರ್ಖೆರಾದ್ ತೂವೊಲಿ. ಆಂಡ ಮಾತ ಜನಕ್ಲೆನ್ ಮಾತ ಪೊರ್ತುಲ ಮೂರ್ಖೆರಾದ್ ಮಲ್ಪರೆ ಸಾಧ್ಯನೇ ಇಜ್ಜಿ. ಒಂಜಿ ಹತ್ರ ಒಂಜಿ ನಾವು ಸತ್ಯ ಪಿರಯ ಬರ್ಪುಂಡು. ಓಕೆ, ಒಂದು 25 ವರ್ಷಡು ಯಡಿಯೂರಪ್ಪ ಉಪ್ಪುನ ಪೊರ್ತುಡು ಕರ್ನಾಟಕ ರಾಜ್ಯಗ್ ಕೇಂದ್ರ ಸರ್ಕಾರದ ರಡ್ಡ್ ಜವಳಿ ಪಾರ್ಕ್ ಯೋಜನೆ ಮಂಜೂರಾಂಡ್. ಐಟ್ ಒಂಜಿ ಯೋಜನೆನ್ ಜವಳಿ ಪಾರ್ಕ್ ದಿನ ನಮ್ಮ ಸುನಿಲ್ ಕುಮಾರ್ ಕಾರ್ಕಳ ಕ್ಷೇತ್ರಗ್ ದೆತೊಂಡೆರ್. ಬೊಕ್ಕೊಂಜಿ ಯೋಜನೆ ಬೊಮ್ಮಾಯಿ ಆರ್ ಇತ್ ಬೊಕ್ಕ ಮುಖ್ಯಮಂತ್ರಿ ಆದಿತ್ಯರು ಆರ್ನ ಕ್ಷೇತ್ರ ಊರು ಹಾವೇರಿ ಜಿಲ್ಲೆದ ಶಿಗ್ಗಾವಿ ಆರ್ನ ಕ್ಷೇತ್ರ ಅಡೆಗೆ ದೆತೊಂಡೆರ್. ಅಂಚ ಆ ರಡ್ಡ್ ಜವಳಿ ಪಾರ್ಕುಲು ಆವಡಿತ್ತಿನ ಒಂಜಿ ಶಿಗ್ಗಾವಿಡು ಬೊಕ್ಕೊಂಜಿ ನಿಟ್ಟೆಡು ಒಂದು 20-25ನೇ ಇಸವಿಡ್ ಆತಿನ ಒಂದು. ಅಲ್ತ್ ಬೊಕ್ಕ ದಾದನ ಪನ್ನಗ ಶಿಗ್ಗಾವಿದ ಯೋಜನೆನ್ 22ನೇ ಇಸವಿಡ್ 2 ತಾರೀಕು ಪೂರ ಉಂಡು. ಅವೇನು ಮೇರ್ 5ನೇ ಮಾರ್ಚ್ 5ನೇ ಮಾರ್ಚಿಗೆ ಒಂದು ಆತಿನ ಮಂಡನೆ ಒಂದು ನಂಗೆ ಈ ರಡ್ಡು ಯೋಜನೆ ಮಂಜೂರಾತಿನಿ. ಜುಲೈ 2022ಕ್ಕೆ ಶಿಗ್ಗಾವಿಡು ಬೊಮ್ಮಾಯಿರೈನ್ ಶಂಕುಸ್ಥಾಪನೆ ಮಲ್ತೆ ಮಲ್ತದು. ಅವು ಇನ್ನಿತ ಭಾರಿ ಪೊರ್ಲುದ ಭಾರಿ ಮಲ್ಲ ಯೋಜನೆ ಅದು ಸುಮಾರು 3-4 ಸಾವಿರ ಕೆಲಸ ಮಲ್ಪುನಂಚಿನ ಯೋಜನೆ ಅದು ಭಾರಿ ಮಿತ್ತ್ ಪೋದು ಆಯ್ತಾ ಕೆಲಸ ನಡತೊಂದುಂಡು. ಜನಕುಲೆಗ್ 3-4 ಸಾವಿರ ಜನಕುಲೆಗ್ ಕೆಲಸ ತಿಕ್ಕುದುಂಡು. ಭಾರಿ ಪೊರ್ಲುದ ಯೋಜನೆ. ಆಂಡ ದುರ್ದೈವಶಾತ್ ನಮ್ಮಾರ್ ಸುನಿಲ್ ಕುಮಾರ್ ಮೂಲು ಅದಗಲ್ಲ ಅದಾಗ ಮಿನಿಸ್ಟರ್ ಆದಿತ್ತೀರು, ಬೊಕ್ಕತೆ ಇತ್ತಲ MLA ಆದುಲ್ಲೆರ್. ಮೂಲು ಒಂದು ಟೇಕ್ ಆಫ್ ಆಯ್ಚಿ. ಮೇರ್ 23 ಮಾರ್ಚ್ 3 ತಾರೀಕಿಗೆ 23ನೇ ಇಸವಿ ಮೂಲು ನಿಟ್ಟೆಡ್ ನೆಕ್ ಶಂಕುಸ್ಥಾಪನೆ ಮಲ್ತೇರು. ಆ ಪೊರ್ತುಡು ಬಾರಿ ಶೋಕದೊಂಜಿ ಭಾಷಣ ಮಲ್ತೇರಾರು ಅರಡಪ್ಪ. ಅಪಗ ಮೂಲು DC ಆದಿತ್ತಿನಾರು ಕೂರ್ಮರಾವ್ ಆರ್ಲ ಈ ಬಗ್ಗೆ ಬಾರಿ ಶೋಕದ ಪಾತೆರ ಮಾತ ಪಂತೇರು. ಪುತ್ತಾಯ್ತ ದಾಖಲೆ ಪೂರ ಎಂಕಲ್ಡ ಉಂಡು. ಅಕ್ಲ ಅದ ಪಾತೇರ್ ದಿನ ಐಟ್ ಎಂಚಿನ ಪೂರ ಪಂತೇರು ಅಂದ್ ಆರು ಬೊಕ ಜಿಲ್ಲಾ ಪಂಚಾಯತ್ ಉಂದೆನ್ ಪೂರ ಬಾರಿ ಶೋಕುಡು ಪಂಡದ ಬಾರಿ ಶೋಕದ ಭಾಷಣ. ಇತ್ತೆದ ಪಂಡ ಪಂಡ ಮೂಲು ದಾದ ಈ ಯೋಜನೆ ಬತ್ತನ್ನ ಮೂಲು ದಾದ ಆಪುಂಡು, ಈ ಯೋಜನೆ ದಾದ ಪ್ರಯೋಜನ ಉಂದೆನ್ ಪೂರ ಪಂಡೇರು. ಪಂಡದು ಯೋಜನೆ ಶಂಕುಸ್ಥಾಪನೆ ಮಲ್ತೇರು. ಮಲ್ತದು ಅಲ್ತಿಡ್ದು ಬೊಕ್ಕ 23 ಬೊಕ್ಕ ಇನಿ ಮುಟ್ಟಲ ಅವ್ಲು ಒಂಜೇ ಒಂಜಿ ಕಲ್ಲುಲ್ಲ ಬಂದದಿಜಿ. ನಮ್ಮ ಅಂಚೆನೆ ಉಂಡು. ಶಿಗ್ಗಾವಿಡ್ ಬಾರಿ ಶೋಕಾದ ಅಕುಲಿನಿ ಸಾಧಾರಣ 10,000 ಜನ ಒಂಜಿ ಕೆಲಸ ಕೊರ್ಪಿನ ಯೋಜನೆ ಮುಟ್ಟ ಪೋತೇರು. ಅವಳು 25 ಕೋಟಿ ಬಂದ ಅಕುಲು ಶುರು ಮಲ್ದಿನ ಯೋಜನೆ ಇನಿ ಸಾಧಾರಣ 200 ಕೋಟಿ ಯೋಜನೆ ಮಟ್ಟ ಮಿತ್ತು ಪೋವೊಂದುಂಡು. ಆಂಡ ನಮ್ಮ ಮೂಲು ಝೀರೋ. ಇನ್ನಿತ್ತೆ ಎಂಕಲ್ನ ಪ್ರಶ್ನೆ ದಾದ ಪನ್ನಗ, ಶಿಗ್ಗಾವಿಡ್ ಅಲ್ತ ಶಾಸಕರಿಗೆ ಆಣಂದಾಂಡ ಮುಲ್ತ ಶಾಸಕರಿಗೆ ದಾದ ದಾಯಗ ಆಯ್ಜಿ ಪನ್ಪಿನ ನಾರ್ ಎಂಕ್ಲೆಗ್ ಒಂಜಿ ಉತ್ತರ ಕೊರಡು. ನೆಟ್ಟು ದಾದ ಮಲ್ತಿರು ಪನ್ನಗ ಎಂಕ್ಲೆ ಸಂಪೂರ್ಣ ಗೊತ್ತಾತಂಡು. ಆರು ನೇನು ಮಲ್ದಿನ ಉದ್ದೇಶ ದಾದ ಪನ್ನ ಖಾಲಿ ಓಟುದ ಆ ಓಟುದ ಪೊರ್ತುಡು ಆರ್ನ ಓಟುದ ಪೊರ್ತುಡು ಮೂಲು ಐಕ್ ಶಂಕುಸ್ಥಾಪನೆ ಮಲ್ತೆರು. 20 ಕೋಟಿ ಐಕ್ ಮಂಜೂರಾತಂದ್ಲ ಪಂಡೇರು. ಐತ ಬಗ್ಗೆ ಪೂರ ಪಂಡೇರು. ಐಕ್ ಬೇತೆ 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 ಉದ್ಯಮದಗಳು ಬರ್ಪೇರು, ಇಂಚ ಆಪುಂಡು ಅಂಚ ಆಪುಂಡು ಉಂದು. ಆಂಡ ಅಲ್ತುರ್ದು ಒಕ್ಕ ಮೇನ ಸುದ್ದಿಲ ಇಜ್ಜಿ. ಒಂಜಿ ದಾದ ಮಲ್ತೆರು ಮೇರು ಭಾಷಣ ಬುಡಿಯರು. ಭಾಷಣದ ಬೆರಿಕ ಆರ್ನ ಜನಕ್ಲೆ ಕಡಪುಡು ಇಲ್ಲೆಲ್ಲೆಡೆ ಪೋದು ಜನಕ್ಕುಳ್ಳ ಅರ್ಜಿಲ್ ದೆತ್ತೊಂಡೇರು. ಮೂಲು 3,000 ಜನಕ್ಕೆ ಕೆಲಸ ಆಪುಂಡು, ನಿಕುಲು ಅರ್ಜಿ ಕೊರ್ಲೆ ಪಂಡ ಅರ್ಜಿನ ಒಟ್ಟು ಒಟ್ಟು ಪಾಡಿಯರು. ಜನಕ್ಲೆ ಮಂಗೆ ಮಲ್ತೇರು, ಓಟು ದೆತ್ತೊಂಡೇರು, ಗೆಂದಿಯರು, ಪೋಯರು, ಮಲ್ಲೇಜ್. ಇತ್ತೆ ಎಂಕ್ಲ ಪ್ರಶ್ನೆ, ಆದಿನ 20 ಕೋಟಿ ಒಡೆ ಪೋಂಡು ಅಲ್ತುಡ್ ಬೊಕ್ಕ ಈ ರೀತಿ ದಾಯಗ ದಾಲ ಮಲ್ಪುಜಾರು ಮೇರೆ ಪರೋಡತ್ತ. ಅಲ್ತ್ ಬೊಕ್ಕ ನೆತ್ತ ಬಗ್ಗೆ ಆರ್ನ ಚಕ್ಕರ ಶಬ್ದಲೇಜಿ.
ಇನಿಕ್ಲ ಅಂಚೆನೆ ಉಂಡು. ಐಟ್ ಭಾರಿ ಪಂಡೇರು ಇನ್ನಿತ ಪೊಂಜೋ ಪಾಪ ಮತ್ತು ಬತ್ತು ಕುಲ್ದೇರು ದಾವನ ಕೆಲ ಅರ್ಜಿ ಕೊಡ್ತಿನಾಗ್ಲು ಉಲ್ಲೇರು. ಬೊಕ್ಕದಾದ ಪಂಡೇರಾಗ ಅವು ಕೆಲಸ ಐಟ್ ಆಪಿನ ಕೆಲಸ ಮಲ್ಲ ಮಲ್ಲ ಡಿಗ್ರಿ ಮತ್ತು ಕಲ್ತದ ಬೈದಿನಕ್ಲೆಗತ್ತು SSLC PUC ಆಪಿನಕ್ಲೆಗ್ ಆಪಿನಂಚಿನ ಕೆಲಸ ಸಾಧಾರಣ 85% ಪೊಂಜೋಗ ಆಪುಂಡು. ಬೊಕ್ಕ ಪೂರ ಯುವಕರಿಗೆ ಅಂಚ ಲೋಕಲ್ ಜನಕುಲೆಗ್ ಒಂಜಿ ಆಪಿನಂಚಿನ ಒಂಜಿ ಉದ್ಯಮ ಅವು ಪಂಡ ಮಾತ್ರ ಅವು ನೂದಕ್ಕೆ ಸತ್ಯ. ಆರ್ಲ ಪಂಡೇರು, DC ಪಂಡೇರು, ಮಾತಾ ಅಧಿಕಾರಿ ಬೈದ್ನಕುಲ ಪಂಡೇರು, ಬೊಕ್ಕ ಆರ್ನ ಜನಕುಲ ಪನ ಮತ್ತೆ ಇತ್ತೆ ಎಂಕಲ್ನ ಪ್ರಶ್ನೆ ಈ ರೀತಿ ದಾಯಗ್ ಮಲ್ತೊಂದು ಜಾರು ಆರತ ಮಲ್ಪೊಡು. ಎಂಗ್ಲಿ ಸರ್ಕಾರ ಆರು ಜನಪ್ರತಿನಿಧಿ ಆರು, ಎಂಗ್ಲಿಗ್ ಸರ್ಕಾರ ಆರು ಆರು ಉಂತು ದಿನ ಮಲ್ಪುನ ಒಂಜಿ ಕಾರ್ಯಕ್ರಮನು ಐನ್ ದಾಯಿ ಮಲ್ತೊಂದು ಇಜ್ಜಾರು ಪನ್ಪಿನ ಪ್ರಶ್ನೆ. ಐಕಿನಿ ಎಂಗ್ಲಿಗ್ ಅನಿವಾರ್ಯವಾದ ಇನಿ ಒಟ್ಟಾವಡಾತನು ಈ ಬಗ್ಗೆ ಗೊತ್ತಾಂತಿನ ಅಕ್ಲು ಅಕ್ಲನ ಜನಕುಲು ಬೇತೆ ಬೇತೆ ರೀತಿ ಐಕೆ ಅಪಪ್ರಚಾರ ಮಲ್ತೊಂದುಲ್ಲ. ಆಂಡ ಇನಿ ಎಂಕುಲು ಪೂರ ತೆರಿಪಾದು ಉಂದೆತ ಬಗ್ಗೆ ಒಂಜಿ ಹೋರಾಟ ಮಲ್ಪೊಡೆ ಆಪುಂಡು. ದಾಯೆ ಈ ಯೋಜನೆಗೆ ಇನಿ ಸಿದ್ದರಾಮಯ್ಯನ ಗವರ್ಮೆಂಟ್ ಬತ್ತಿನ ಅಲ್ತು ಪಕ್ಕ ಅವು 20 ಕೋಟಿ ಇತ್ತಿನ 22 ಕೋಟಿ ಏರ್ಸಾದಿರು. 22 ಕೋಟಿ ಕೊಟ್ಟು ಮಾಡಿದ ಬಜೆಟ್ ದೆತ್ತಿತ್ತೇರು ಸಿದ್ದರಾಮಯ್ಯ. ಅವಲೇನಾರ ತಾರೀಕು ಪೂರ ಉಂಡು. ಅವೇನು 24 ಸೆಪ್ಟೆಂಬರ್ಡ್ ಆರ್ನ ದುಡ್ಡುಲ 22 ಕೋಟಿನಾಗ ದೆತ್ತಿತ್ತೇರು. ಅಲ್ತು ಬೊಕ್ಕಲ ಮೇರು ಮನಿ ಪೂಜೆರು ಮುಂದೆ ಉತ್ತರ ಏರು ಏರು ಮಲ್ಪೊಡು ಬನ್ನಕ ಲೋಕಲ್ ಶಾಸಕೆ ಮಲ್ತೊಂದಿಚ್ಚೆ ಒಂದು ದಾಯಿಗ್ ಮಲ್ಪುಜೇರು ಪನ್ಪಿನ ಎಂಕಲ್ನ ಒಂಜಿ ಪ್ರಶ್ನೆ. ಮಲ್ತುಜೆರ್ನ ಅಂದ್ ಆರು ಮಲ್ಪೊಡೆ ನೆತ್ತ ಕಾರಣದಾದ ಪನ್ನಗ ಅರೆಗ್ ಜವಾಬ್ದಾರಿ ಉಂಡು. ಒಂಜಿನದಾದ ಪನ್ನ ಈ ಊರ್ದಕುಲು ಮೂರ್ಖೆರತ್ತು ಎಂಕ್ಲೆಗ್ ಅರ್ಥ ಆತನಿತ್ತೆ. ಬೊಕ್ಕ ಈರ್ ಎಂಕ್ಲೆನೊಂಜಿ ಒಂಜಿ ಮಲ್ದಿನ ಉಂಡತೆ ಆನಿ ಪಂಡುದು ಆ ಮತ ಅರ್ಜಿ ದೆತ್ತೊಂದು ಈತ್ ಮತ ಮಲ್ತು ಓತ್ಪುನ ಮಲ್ತದು ಇನಿ ಮನಿಪಂದೆ ಕುಲ್ದಿನ ಒಂಜಿ ವಿಶ್ವಾಸ ದ್ರೋಹದ ಕೆಲಸ ಮಲ್ತೊಂದುಲ್ಲೆರ್ ನಮ್ಮ ಶಾಸಕರು ಪನ್ಪಿನ ಎಂಕ್ಲೆನ ಸ್ಪಷ್ಟ ಪಾತೆರ. ಅವೇಕ್ ಆರ್ ಈ ಕೆಲಸ ಕೈಪಾಡು ಈ ಕೆಲಸ ಆವಡು. ಬೊಕ್ಕ ನೆಟ್ ಕುಡದಾದ ಮಲ್ತಿರ್ ಪನ್ನಗ ಇದು ಅವೊಂದು ಇತ್ತಲಕನೆ ಅವೇ ಜಾಗಡ್ ಆರ್ನ ಕ್ಷೇತ್ರಡೆ ಉದ್ಯೋಗ ಖಾತ್ರಿ ಯೋಜನೆದ ಕುಡೊಂಜಿ ಯೋಜನೆ ಕಂತ್ ಪಾಡ್ದು ಐಕೊಂಜಿ 3-3.5 ಲಕ್ಷ ರೂಪಾಯಿ ಖರ್ಚು ಮಲ್ತೆರ್. ಅವುಲ ಎಂಕಲತ್ತ ಪ್ರಶ್ನೆ. ದಾಯೆಪಂಡ ಒಂಜಿ ಒಂಜಿ ಯೋಜನೆಗೆ RTC ಆತಿನ ಒಂಜಿ ಆತಿನ ಜಾಗಡ್ ಕುಡೊಂಜಿ ಯೋಜನೆದಕುಲು ಎಂಚ ಕೈಪಾಡು ಎಂಚ ಬತ್ತೆರ್ ಈ ಪಂಚಾಯತ್ ದಕುಲು ಎಂಚ ಬುಡಿಯೆರ್. ಆನಿಲ ಇದುವೇ ಪಂಚಾಯತ್ ಇತ್ತಿನಿ ಆನಿ ಪಂಚಾಯತ್ ದಕುಲ್ಲ ಬಾರಿ ಪಾತೆರ್ದಾರಲ್ಲ ಅವೇ ಪಂಚಾಯತ್ ನಾರು ಮಲ್ತು ಕೈಗೆ ತಂದು ಇನ್ನಿತ ಬೊಕ್ಕೊಂಜಿ ಯೋಜನೆ ಅವಲು ಎಂಚ ಕಂತ್ ಪಾಡಿಯರ್ ಪನ್ಪಿನಲ್ಲ ಒಂಜಿ ಪ್ರಶ್ನೆ. ಅವುಲ ಎಂಕಲ್ಲ ದುಂಬು ದೀಪಾಯಿನಿ ಇಂಚ ದಾದನ ಒಂಜಿ ನಡತೊಂದುಂಡು. ಇಂಚ ಎಂಕ್ಲೆ ವಿಶ್ವಾಸ ದ್ರೋಹ ಮಲ್ದೆರ್ ಐತ ಮಿತ್ತು ಈತ್ ಮಲ್ಲ ಯೋಜನೆ ಮಲ್ತು ಕೈ ತಪ್ಪರ ಬಲ್ಲಿ ಉಂದು ಎಂಕಲ್ನ ಉದ್ದೇಶ. ನೆಕ್ ಆರೇ ಹೊಣೆ ಆರೇ ಹೊಣೆ ದಾಯನ ಆರೇ ಸರ್ ಎಂಕ್ಲೆ ಸರ್ಕಾರನೇ ಮುಲ್ತ ಶಾಸಕರು ಆರೈನ್ ಮಲ್ಪೊಡು. ಇದು ಮಲ್ಪುಜೆರ್ ದಾಯಿ ಪನ್ಪಿನ ಒಂಜಿ ಆರೈನ್ ಬಹಿರಂಗವಾದ ಜನಗಳಿಗೆ ಉತ್ತರ ಕೊಡು. ಬೊಕ್ಕ ಅರೆಗ್ ಶಾಸಕರು ಪನ್ನಗ, ಆರು ಜನಕುಲ ಸೇವಕೆ ಪನ್ನಗ ನಮ್ಮ ಲಾಯ್ಕ್ ಮಸ್ತ್ ನಮ್ಮ ಮಲ್ತೊಂದುಲ್ಲ. ಯಾನ ಕುಡೊಂಜಿ ಆರ್ಡ ಈ ಪೊರ್ತು ದಾದ ನಿಕಲ ಮೂಲಕ ರಿಕ್ವೆಸ್ಟ್ ಮಲ್ಪುನ ದಾದ ಪನ್ನಗ, ಒಂದು ಮಸ್ತ್ ಜನ ಗೊತ್ತಿಜ್ಜಿ ಪಾಪದಾಗಲಿ ಅದು ಎರೆಗ್ಲ ಊರುಡು. ಒಂಜಿ ಶಾಸಕಾಗಿ ಎನ್ನ ಲೆಕ್ಕೊಡು, ಹೆಂಗೆ ಗೊತ್ತಿತ್ತ ಲೆಕ್ಕ, ಕನಿಷ್ಠ ಒಂಜಿ ವರ್ಷೋಡು 50 ಲಕ್ಷದ್ದು 1 ಕೋಟಿ 2 ಕೋಟಿ ಡ್ರಾ ಮಲ್ಪುನಗಲು. ಆತಾತ ದುಡ್ಡು ಪೋವೊಂದುಂಡು. ಈ ದುಡ್ಡು ಒಲ್ತು ಬರ್ಪುನಗಲಿ? ಒಂದು ನಮ್ಮನ್ನ ಮಾತಾಡ ಜನಕುಲ್ನ ತೆರಿಗೆದ ದುಡ್ಡು. ಅಂಚಾದ ಅರೆಗೆ ಅಗಲಿಗೆ ಹಂಗುಂಡು. ಅಗಲು ಬೇತಕ್ಕೆಲ್ಲ ನಮಗೆ ಪಾತ್ರ ರಪ್ಚಿ ಅರೆಗೆ ಹಂಗುಂಡು. ಅವೇನು ಕೇನ್ ನಂಜನ ಹಕ್ಕು ನಮಕ್ಕುಂಡು. ಐಕಾತ್ರ ಈ ಹೋರಾಟ.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.